ತಿಪಟೂರು ನಗರದ ವೈಭವಿ ಮಕ್ಕಳ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಕರ್ಮಕಾಂಡ. ಹೌದು, ತಿಪಟೂರು ನಗರದ ವೈಭವಿ ಮಕ್ಕಳ ಆಸ್ಪತ್ರೆಯು ಬಡವರ ಮಕ್ಕಳ ಪಾಲಿನ ನರಕವಾಗಿ ಪರಿಣಮಿಸಿದ್ದು, ಆಸ್ಪತ್ರೆಗೆ ಬರುವ ಮಕ್ಕಳಿಗೆ 2 ದಿನಕ್ಕೆ ಬಿಲ್ಲನ್ನು 20-ರಿಂದ 30 ಸಾವಿರ ರೂಪಾಯಿ ಕಟ್ಟುವಂತಹ ಪರಿಸ್ಥಿತಿ ಬಂದಿದೆ. ಕೂಲಿ ನಾಲಿ ಮಾಡಿ ತಮ್ಮ ಮಕ್ಕಳ ಜ್ವರ ಕೈ ಅಂತ ಆಸ್ಪತ್ರೆಗೆ ಬಂದರೆ ಹೊರಗಡೆ ಹೋಗಬೇಕಾದ್ರೆ ಸಾಲ ಮಾಡಿ ಮಕ್ಕಳನ್ನ ಕರೆದುಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ಮಕ್ಕಳ ಪಾಲಕರು ಆಸ್ಪತ್ರೆಗೆ ಹಿಡಿಶಾಪವನ್ನು ಹಾಕ್ತಿದ್ದಾರೆ. ಇದಷ್ಟೇ ಅಲ್ಲದೆ ಮಕ್ಕಳ ಪ್ರಾಣವನ್ನು ಸಹ ಲೆಕ್ಕಿಸದೆ ಪ್ರಾಣ ಹೋದರೂ ಪ್ರಾಣ ಹೋಗಿಲ್ಲ ಅಂತ ಸುಳ್ಳು ನೆಪ ಹೇಳಿ ಹಣ ಕಟ್ಟಿಸಿಕೊಂಡು ಕಳುಹಿಸ್ತಾರೆ ಎನ್ನುವಂತಹ ಆರೋಪವನ್ನ ನೊಂದ ಕೆಲವು ಗ್ರಾಮಸ್ಥರು ಮತ್ತು ಸಾರ್ವಜನಿಕರು ಮಾಡಿದ್ದಾರೆ. ಕಳೆದ ಒಂದು 15 ದಿನಗಳ ಹಿಂದೆ ಚಿರತೆ ಹಿರಿದ ಕೆರೆಗೋಡಿ ರಂಗಾಪುರದ ಆನಂದ ಎನ್ನುವವರು ಒಬ್ಬರೇ ಮಗಳನ್ನ ಜ್ವರ ಇದೆ ಅಂತ ಕಾರಣಕ್ಕೆ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದಾರೆ. ಆದರೆ ಆಸ್ಪತ್ರೆ ಸಿಬ್ಬಂದಿಯು ನೀವು ಹಣ ಕಟ್ಟೋ ತನಕ ನಾವು ಯಾವುದೇ ಟ್ರೀಟ್ಮೆಂಟ್ ಶುರು ಮಾಡೋದಿಲ್ಲ ಅಂತ 1 ಗಂಟೆ ತಡ ಮಾಡಿದ್ದಾರೆ. ನಂತರ ಹಣ ಕಟ್ಟಿದ ಮೇಲೆ ಆಸ್ಪತ್ರೆಯ ಒಳಗಡೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ನೀಡಿದ್ದಾರೆ. ಆದರೆ ದುರದೃಷ್ಟವಶಾತ್ ಪಾಪು ತೀರಿ ಹೋಗಿದೆ. ಆದರೆ ವೈದ್ಯ ಮಧುಸೂದನ್ ಪಾಪು ಬದುಕಿದೆ ಅಂತ ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಂತ ಹೇಳಿದ್ದಾರೆ. ತಕ್ಷಣ ಪಾಪುವನ್ನು ಮತ್ತೊಂದು ಆಸ್ಪತ್ರೆಗೆ ಹೋದಾಗಲೇ ಗೊತ್ತಾಗಿದೆ ಮಗು ತೀರಿ ಹೋಗಿದೆ ಅಂತ, ಸುಮಾರು ಹೊತ್ತಾಗಿದೆ ಅಂತ ಹೇಳಿದಾಗ ವೈಭವಿ ಆಸ್ಪತ್ರೆಯ ಡಾಕ್ಟರ್ ಮಧುಸೂದನ್ ಸುಳ್ಳು ಬಟ್ಟ ಬಯಲಾಗಿದೆ. ಒಬ್ಬ ಮಗಳನ್ನ ಕಳೆದುಕೊಂಡು ತಂದೆ ತಾಯಿ ಒಂದು ನೋವು ಅನುಭವಿಸಿದೆ ಮತ್ತು ಕಣ್ಣಾರೆ ಕಂಡ ದೃಶ್ಯ ಇದು ಅಂತ ಮಾಧ್ಯಮದವರಿಗೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಅದೇ ರೀತಿ ಮಗುವನ್ನ ಅಂತ್ಯ ಸಂಸ್ಕಾರ ಮಾಡುವಾಗ ಗ್ರಾಮಸ್ಥರೆಲ್ಲರೂ ಇದೇ ಆರೋಪವನ್ನು ಮಾಡಿದ್ರು. ಡಾಕ್ಟರ್ ಮಧುಸೂದನ್ ಜ್ವರ ಅಂತ ಹೋದರೂ ಸಹ 30-ರಿಂದ 40 ಸಾವಿರ ರೂಪಾಯಿ ಬಿಲ್ ಮಾಡ್ತಿದ್ದಾರೆ, ಮಕ್ಕಳ ಪ್ರಾಣದ ಜೊತೆ ಆಟವಾಡ್ತಿದ್ದಾರೆ ಅಂತ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ವಿಚಾರವಾಗಿ ಮಾಧ್ಯಮದವರಿಗೂ ಸಹ ಅನೇಕ ನೊಂದ ಪಾಲಕರು ದೂರವಾಣಿ ಕರೆ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ತಮ್ಮ ಅಳಲನ್ನು ನಮ್ಮ ಮಾಧ್ಯಮದ ಮುಂದೆ ತೋಡಿಕೊಂಡ್ರು. ಇನ್ನು ಕೇವಲ ಬೆರಳೆಣಿಕೆ ಘಟನೆಗಳಷ್ಟೇ, ಇಂತಹ ಅನೇಕ ಘಟನೆಗಳು ಕೂಡ ನಡೆದಿದೆ, ಅವು ಹೊರಬರಬೇಕಾಗಿದೆ. ಇಂತಹ ಡಾಕ್ಟರ್ ಮಧುಸೂದನ್ ಮಕ್ಕಳ ಪಾಲಿನ ಯಮ ಆಗಿ ಕಾಣಿಸಿಕೊಳ್ತಾ ಇದ್ದು ಮುಂದೆ ಇನ್ನಷ್ಟು ಮಕ್ಕಳ ಪ್ರಾಣವನ್ನ ಬಲಿ ತೆಗೆದುಕೊಳ್ತಾನೆ ಅನ್ನೋದನ್ನ ಸರ್ಕಾರ ಗಮನಿಸಬೇಕು. ಇಂತಹ ಒಂದು ವೈದ್ಯರ ಮೇಲೆ ಕಾನೂನು ಕ್ರಮವನ್ನ ಸರ್ಕಾರ ಜರುಗಿಸಬೇಕು ಅನ್ನುವುದು ನಮ್ಮ ಆಶಯ. ವರದಿ ನಾಗರಾಜ ತಿಪಟೂರು.
ಅದೇ ಹುಡುಗ ಚಿರತೆ ಹಿಡಿದಿದ್ದ ಅಂತ, ಚಿರತೆ ಹಿಡಿದಿದ್ದ ಅಂತ ಅವ್ನು ಸತ್ತೋಯ್ತು ಅಂದ್ಬಿಟ್ಟು ಸುಳ್ಳು.
ಇದು ಮಾಡಿದ್ರು ಅದಕ್ಕೆ ಕೇಸ್ ಮಾಡ್ತಾರಷ್ಟೇ.
ಇಲ್ಲ.
ಮೆಡಿಸಿನ್ಗೆ 5,000 ಒಂದ್ಸಲಿ, 6,000 ಒಂದ್ಸಲಿ, ಜಾಸ್ತಿನೇ ಆಗಿದೆ. ಸ್ಟಾರ್ಟಿಂಗ್ ದುಡ್ಡು 5,000 ದುಡ್ಡು ಕೊಟ್ಟವರು.
ನಮ್ಮ ಹುಡುಗಿ ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಅಲ್ಲಿ ಟ್ರೀಟ್ಮೆಂಟು ಒಳಗಡೆಗೆ ಅಂತೇಳಿ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಕರ್ಕೊಂಡು ಹೋದ್ರಂತೆ. ಕರ್ಕೊಂಡು ಹೋದಾದ್ಮೇಲೆ ಅವ್ ಪಾಪ ಡೆತ್ ಆಗಿದ್ರು ಡೆತ್ ಇಲ್ಲ ಅಂತ ಹೇಳ್ಬಿಟ್ಟು ಮೈಸೂರಿಗೆ ಕರ್ಕೊಂಡು ಹೋಗ್ಲಿ ಅಂತೇಳಿ ಆಂಬುಲೆನ್ಸ್ ಮಾಡ್ಬಿಟ್ಟು ಕರ್ಕೊಂಡು ಹೋಗ್ರಿ ಅಂತ ಹೇಳಿರಂತೆ ಸರ್.
ಆಂಬುಲೆನ್ಸಿಗೆ ಹಾಕಿ
ಆಮೇಲೆ ಇವರೇ ಮಾಡ್ಯಾರೆ ಪ್ರಾಣ ಐತೆ ಅಂತ ತಿಳ್ಕೊಂಡು VHN ಅಂತೇಳಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ.
ವಿವೇಚನೆ
ಅಲ್ಲೋಗಿ ಚೆಕ್ ಮಾಡಿದಾಗ ನಮ್ಮ ಹುಡುಗಿ ಜೀವ ಹೋಯ್ತೆ ಹೋಗ್ರಿ ಅಂತೇಳಿ ಕಳ್ಸಿರಂತೆ ಸರ್.
ಹೋಯ್ತು.
ಅವ್ರು ಡಾಕ್ಟರ್ ತಾನೇ ಈ ಥರ ಕೆಲಸ ಮಾಡ್ಬೋದಾ?
ಹೇಳ್ಬೇಕಿತ್ತು.
ಅಷ್ಟೇ ಸರ್. ನಮಗೆ ಬೇಕಾದ್ರೆ ಅಂದ್ರೆ ನಮಗೆ ಗೊತ್ತಿರಲಿಲ್ಲ ಈ ಥರ ಮಾಡ್ಯವ್ರೆ ಅಂತೇಳಿ. ಇಲ್ಲಿ ಬಂದಾಗ ಆ ಥರ ಹೇಳಿದ್ದು. ಇವ್ರು ಅವಾಗಲೇ ತಕ್ಷಣಕ್ಕೆ ಕರ್ಕೊಂಡೋಗಿ ಅಲ್ಲಿ ಗಲಾಟೆ ಮಾಡಬೇಕಿತ್ತು ಡಾಕ್ಟ್ರು. ಇರೋ ವಿಚಾರ ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗ್ತದೆ. ಗೊತ್ತಾಗ್ದಲ್ಲೇ ಪ್ರಾಣ ಐತೆ ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ಅಂತಂದ್ರೆ ಬಡವ್ರ ಬಗ್ರು ಏನ್ ಮಾಡ್ತಾರೆ? ಸ್ವಲ್ಪನಾರು ಅರ್ಥ ಮಾಡ್ಕೋಬೇಕು ತಾನೇ. ಎಲ್ಲರಿಗೂ ಮಕ್ಳನ್ನ ದೊಡ್ಡ ದೇವ್ರಿತ್ತೆ ಸಾಕಿರ್ತಾರೆ, ಎಲ್ಲರಿಗೂ ಕಷ್ಟ ಇರುತ್ತೆ.
ಮಕ್ಳು ಅನ್ನೋದು ಎಲ್ಲರಿಗೂ ಆಸೆ.
ಸ್ವಲ್ಪನಾರು ಮನುಷ್ಯತ್ವ ಬೇಕು. ಅವ್ರ ಹಂಗಾಯ್ತಿ ಆಸ್ಪತ್ರೆ ಒಳಗ್ ಹೋಗೋ ತಕಲು
ಅದು 5,000 ದುಡ್ಡು ಕಟ್ಟೋವರೆಗೂ
5,000 ರೂಪಾಯಿ
ಚೆನ್ನಾಗೇ
ಟ್ರೀಟ್ಮೆಂಟ್ನೇ ಕೊಟ್ಟಿಲ್ಲ ಸಾಬ್ರು.
ದುಡ್ಡು ಕಟ್ಟಿಸ್ಕೊಂಡವ್ರೆ ಸರ್.
ಇದ್ಲಂತೆ ಸರ್. ದುಡ್ಡು ಕಟ್ಟಿಸ್ಕೊಳೋದು ಹೋಗ್ಲಿ, ದುಡ್ಡು ಹೋಗ್ಲಿ ಸರ್, ಇವತ್ತು ದುಡಿಬೋದು, ನಾಳೆಗೆಲ್ಲ ದುಡಿಬೋದು, ಯಾವತ್ತಾರು ಮಕ್ಳಿಗೋಸ್ಕರನೇ ಎಲ್ಲ ಮಾಡೋದು. ಅವ್ರು ಈ ತರ ಕೆಲಸ ಮಾಡಬಾರ್ದು ಸರ್. ಡಾಕ್ಟ್ರಾಗಿ ಅವ್ರನ್ನ ನಾವು ದೇವ್ರು ಅಂತೇಳಿ ಎಲ್ಲರೂ ಮಕ್ಳನ್ನ ಕರ್ಕೊಂಡು ಹೋದು. ನಾವು ಹೋದ್ರು ಅಷ್ಟೇ ಆಸ್ಪತ್ರೆಗೆ ಡಾಕ್ಟ್ರು ದೇವ್ರ ಸಮಾನ ಅಂತ ಹೋಗೋದು. ದೇವ್ರು ಈ ತರ ಮೋಸ ಮಾಡ್ತಾರೆ ಯಾರಿಗಾರು?
ಸರ್, ತಿಪಟೂರಲ್ಲಿ ಇರೋ ಡಾಕ್ಟರ್ಗಳು ಕೆಲವರು ದಂಧೆ ಮಾಡ್ತಾ ಇದ್ದಾರೆ.
ಇವ್ರು ಈ ತರ ಕೆಲಸ ಮಾಡಿದ್ದಾರೆ ಸರ್. ಹೌದು ಸರ್, ಜ್ವರ ಮತ್ತೆ ವಾಂತೇನ ಆಯ್ತು ಅಷ್ಟೇ.
ದುಡ್ಡಿಟ್ರೆ ಟ್ರೀಟ್ಮೆಂಟ್ ಕೊಡೋದು ಅಂತಾರೆ.
ಯಾಕಯ್ಯ ನಮ್ಮ
ಕೆಲವರು ಹೊರತುಪಡಿಸಿ, ಎಲ್ಲರೂ ಅಂತ ಹೇಳಕ್ ಹೋಗಲ್ಲ,
ಒಂದ್ಸಲ
ಪಾಪನ ಅಡ್ಮಿಟ್ ಮಾಡಿ
ಕೆಲವರು
ಇತ್ತಂತೆ ಅಂತ
ಕಟ್ಟಿಲ್ವೇನೆ
ಹೊರತುಪಡಿಸಿ.
ಹೇಳಿರಷ್ಟೇ, ಜ್ವರ ಅಂತೇಳಿ ಕರ್ಕೊಂಡು ಹೋಗಿದ್ದಾರೆ.
27,000. ಬರೀ 2 ದಿವಸಕ್ಕೆ 27,000 ಕಟ್ತೀವಿ ನಾವು.
ಎಲ್ಲಿ ಅದೇ ಹಾಸ್ಪಿಟ್ಲಾ?
ಅಷ್ಟು ಚೆಕ್ ಮಾಡಿ ಅವ್ರು ಹೇಳ್ಬೋದಾಯ್ತು ಸರ್,
ವೈಭವ್ ಹಾಸ್ಪಿಟಲ್, ಹಳೆ ಹಾಸ್ಪಿಟಲ್,
ಒಂದ್ ಚೀಟಿ ಬರ್ಕೊಡಕ್ 200
ಈ ತರ ಆಯ್ತು
ತ್ರಿಮೂರ್ತಿ ಟಾಕೀಸ್ ಬ್ಯಾಕ್
ರೂಪಾಯಿ ಅಂತ ನಾವು ಡಾಕ್ಟರ್
ಹಿಂಗೆ ಐತೆ ಅಂತ.
ಸೈಡ್ ಇತ್ತಲ್ಲ,
ಲೆಕ್ಕ ಹಾಕೊಂಡ್ರೆ
ಹಾಂ.
ಅದೇ ಹಾಸ್ಪಿಟಲ್
ಯಾವ ಮಟ್ಟಕ್ಕೆ
ಸ್ಕೂಲ್ ಓದ್ತಾ ಇದ್ರು ಸರ್ ಮೊನ್ನೆ ಇಲ್ಲಿ ರಂಗ
ಅಲ್ಲಿ ಬರೀ ಜ್ವರ ಬಂದಿತ್ತು ಅಂತ ಅಡ್ಮಿಟ್ ಮಾಡಿದ್ದಕ್ಕೆ 2 ದಿವಸಕ್ಕೆ 27,000 ದುಡ್ಡು ಕಟ್ಟಿಸ್ಕೊಂಡ್ರು.
ನಿನ್ನೆ ಸರ್, ಜ್ವರ ಅಂತೇಳಿ ಕರ್ಕೊಂಡು ಹೋರೋದು.
ಒಂದೇ ಒಂದೇ ಒಂದು ನಯಾ ಪೈಸದು ಹುಷಾರಾಗ್ಲಿಲ್ಲ. ಲಾಸ್ಟಿಗೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬೇರೆ
ಏನ್ ಮೆಡಿಸಿನ್ ಕೊಟ್ರೆ ಗೊತ್ತಿಲ್ಲ ಸರ್.
ಅಲ್ಲ, ಇಂಜೆಕ್ಷನ್ ಏನಾರ ಸ್ಕೂಲಲ್ಲಿ ಏನಾರ ಮಾಡಿದ್ರ?
ಹಾಸ್ಪಿಟಲಿಗೆ ಕರ್ಕೊಂಡು ಹುಷಾರ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದಾಯ್ತು ನಾವು.
ಇದ್ದೀನಿ ಸರ್. 5,000 ದುಡ್ಡು ಹಾಕ್ಸಿ ಅಣ್ಣ ಮನೋಣ ಹಿಂಗೆ ಹಿಂಗೆ ಅಲ್ಲಿ ವೈಭವ ಇದ್ದಾರಂತೆ ನಮ್ಮ ಭಾವನುವೆ ನಮ್ಮ ಮನೆಯವ್ರುವೆ. ನಮ್ಮ ಮನೆಯವ್ರಿಗೆ ಏನೂ ತಿಳಿಯಲ್ಲ, ನಮ್ಮ ಬಾಬು ತಿಳಿಯಲ್ಲ. ಅವ್ರೇನೋ ಹೋದ ತಕ್ಷಣ ದುಡ್ಡು ಕಟ್ಟಿ ನಾವು ಎಂಟ್ರಿ ಮಾಡ್ಕೊಂತೀವಿ ಅಂತ ಹೇಳ್ಯಾರಿ. ದುಡ್ಡು ಕಟ್ಟಿದ ಮೇಲೆ ಎಂಟ್ರಿ ಮಾಡ್ಕೊಂಡಾರೆ. ಅವಾಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿರಿ, ಅಲ್ಲಿ ತನಕ ಸ್ಟಾರ್ಟ್ ಮಾಡಿದ್ವಿ ಇಷ್ಟೇ ಸರ್.
ಎಷ್ಟೊತ್ತು ಲೇಟ್ ಮಾಡಿದ್ದಾರೆ ಟ್ರೀಟ್ಮೆಂಟ್ ಕೊಡೋದು?
ಹಾಂ,
ಟ್ರೀಟ್ಮೆಂಟ್ ಕೊಡೋಕೆ ಎಷ್ಟೊತ್ತು ಲೇಟ್ ಮಾಡಿದ್ದಾರೆ ಅಲ್ಲಿ?
ಒಟ್ಟಿಗೆ ದುಡ್ಡು ಹಾಕಿದ ತಕ್ಷಣ ಟ್ರೀಟ್ಮೆಂಟ್ ಇದು ಮಾಡ್ಯಾರೆ.
1 ಅವರ್ ಮೇಲೆ ಮಾಡಿದ್ದಾರೆ.
ಒಂದು ಅವರ್, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಂತ ಮಾಡೇ ಮಾಡ್ಯಾರೆ. ಅವ್ರು ನನಗೆ ಫೋನ್ ಮಾಡಿರೋದು ನನಗೆ ಗೊತ್ತಾಗಲ್ಲ, ನಾನು ಹಾಸ್ಪಿಟ್ಲ್ ಬಿಜಿಲಿದ್ದೆ. ಇದ್ಯಾಕೆ ನಮ್ಮಲ್ಲಿ ಫೋನ್ ಮಾಡ್ತಾವ್ರಲ್ಲ, ಮಿಸ್ ಕಾಲ್ ಬಂದೈತಲ್ಲ ಅಂತ ನೋಡಿದೆ. ನಾನು ಅಲ್ಲಿ ಹಾಸನದಲ್ಲಿದ್ದೆ ಹಾಸ್ಪಿಟ್ಲಲ್ಲಿ. ಅಲ್ಲಿ ನಮ್ಮ ಮತ್ತೆ ಕರ್ಕೊಂಡು ಹೋದ್ನಲ್ಲ ಶುಗರು ಅಂತೇಳಿ, ಅವ್ರಿಗೂ ಸ್ವಲ್ಪ ಟ್ರೀಟ್ ಮಾಡ್ಸೋಣ ಅಂತ ಹೋಗಿದ್ದೆ. ಅವಾಗ ಫೋನ್ ಮಾಡಿದ್ದು ನಾನು ನೋಡಲಿಲ್ಲ. ಆಮೇಲೆ ನೋಡಿ ಯಾಕಮ್ಮ ಅಂತ ಅಂದೆ. ನಿಂಗೆ ದುಡ್ಡು ಕಟ್ಬೇಕಂತ ಕಣಪ್ಪ, ದುಡ್ಡು ಕಟ್ಟಿರೆ, ದುಡ್ಡು ತಂದಿಲ್ಲ ನಾನು, ಇದು 5,000 ಕಟ್ಟಿರೆ 4,000 ಕಟ್ಟಿರೆ ನಾವು ಅಡ್ಮಿಷನ್ ಮಾಡ್ಸ್ಕೊಂತೀವಿ, ದುಡ್ಡು ಕಟ್ಬೇಕು ಏನು ಮಾಡೋಣ ಅಂತ. ಅದು ಬಿಡವ, ಅಲ್ಲಿ ಯಾರಿಗಾರು ಫೋನ್ ಮಾಡಿ ಹಾಕ್ಸ್ತೀನಿ, ಏನೋ ಮಾಡ್ತೀನಿ ಅತ್ಲಾಗಿ ಅಡ್ಮಿಟ್ ಮಾಡಕ್ಕೆ ಮಾಡ್ಕೇಳ್ರಿ, ಅಡ್ಮಿಷನ್ ಮಾಡ್ಸ್ಕೊಳ್ರಿ ಅಂತೇಳಿ ಅವ್ರಿಗೆ ಫೋನ್ ಮಾಡಿ ಮಾಡೋ ಹೊತ್ತಿಗೆ ಅವಾಗ ಮಾಡಿರೋದು ಸರ್ ಅದು.